Welcome to my YouTube channel. ನೋಡ್ಕೊಳ್ಳಿ, Gruhalakshmi ಯೋಜನೆ ಹಣ ಸಿಗದೇ ಇದ್ದವರು ಸ್ಥಳದಲ್ಲಿಯೇ ಪರಿಹಾರ, ಇಲ್ಲಿ ಭೇಟಿ ಮಾಡಿ ಹಣ ಪಡೆಯಿರಿ ಅಂತ ಇದೆ. ಏನಿದೆ ಅಂತ ನೋಡ್ತಾ ಹೋಗೋಣ. ಇದೀಗ ಸರ್ಕಾರದಿಂದ ಮಹಿಳೆಯರಿಗೆ ಗುಡ್ ನ್ಯೂಸ್ ತಿಳಿದು ಬಂದಿದೆ. ಹೌದು, ಸರ್ಕಾರ ಗ್ಯಾರಂಟಿ ಯೋಜನೆಯಲ್ಲಿ ಒಂದಾದ Gruhalakshmi ಯೋಜನೆ ಹಣ ಮಹಿಳೆಯರಿಗೆ ಬ್ಯಾಂಕ್ ಖಾತೆಗೆ ಬಂದಿಲ್ಲ ಅಂಥವರ ಯಾವುದೇ ಸಮಸ್ಯೆ ಇದ್ದರೂ ಈ ಕೂಡ ಸ್ಥಳದಲ್ಲಿಯೇ ಪರಿಹಾರ ನೀಡಲಾಗುತ್ತದೆ. ಇದರ ಬಗ್ಗೆ ಏನಿದೆ ಅಂತ ನೋಡ್ತಾ ಹೋಗೋಣ. Gruhalakshmi ಹಣ ಬಾರದಿದ್ದವರು ಸ್ಥಳದಲ್ಲಿಯೇ ಪರಿಹಾರ. ಏನಪ್ಪ, Gruhalakshmi ಯೋಜನೆ ತಾಂತ್ರಿಕ ಸಮಸ್ಯೆ ಸರಿಪಡಿಸಿ ಸ್ಥಳದಲ್ಲಿಯೇ ಪರಿಹಾರ ಒದಗಿಸಲು ರಾಜ್ಯದ ಎಲ್ಲ ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ಡಿಸೆಂಬರ್ 27 ಭಾನುವಾರದಿಂದ 29ವರೆಗೆ 3 ದಿನ ಕಾಲ ವಿಶೇಷ ಶಿಬಿರ ಯೋಜಿಸಿದೆ. ಆದರೆ ಇಂದಿನಿಂದ ಅವಕಾಶ ಎಲ್ಲರೂ ಸದುಪಯೋಗಪಡಿಸಿಕೊಳ್ಳಬೇಕು. ಹಾಗೆಯೇ ಎಲ್ಲ ಸಮಸ್ಯೆಗಳನ್ನು ಶಿಬಿರದಲ್ಲಿಯೇ ಪರಿಹರಿಸಿ ತಾಂತ್ರಿಕ ಸಮಸ್ಯೆ ಎದುರಿಸುತ್ತಿರುವ Gruhalakshmi ಫಲಾನುಭವಿಗಳಿಗೆ ಈ ಶಿಬಿರ ಪ್ರಯೋಜನ ಪಡೆದುಕೊಳ್ಳಬೇಕೆಂದು ಗ್ರಾಮೀಣ ಅಭಿವೃದ್ಧಿ, ಪಂಚಾಯತ್ ರಾಜ್ ಮತ್ತು ಮಾಹಿತಿ ತಂತ್ರಜ್ಞಾನ ಸಚಿವೆ ಪ್ರಿಯಾಂಕಾ ಖರ್ಗೆ ತಿಳಿಸಿದ್ದಾರೆ. ನೋಡ್ರಪ್ಪ, 3 ದಿನಗಳ ಶಿಬಿರ ಮುಖ್ಯ ಉದ್ದೇಶ, ಪರ್ಪಸ್. ಓಕೆ, Gruhalakshmi ಯೋಜನೆಯಲ್ಲಿ ಮಹಿಳೆಯರ ಬ್ಯಾಂಕ್ ಖಾತೆಗೆ ಹಣ ಜಮಾ ಆಗಿಲ್ಲ, ಆಧಾರ್ ಜೋಡಣೆ, ಬ್ಯಾಂಕಿಗೆ ಸಿಬ್ಬಂದಿ ಸಂಬಂಧಿಸಿದ ತೊಂದರೆ, KYC update, ಹೊಸ ಬ್ಯಾಂಕ್ ಖಾತೆ ಆರಂಭ ಸೇರಿದಂತೆ ಹಲವು ಸಮಸ್ಯೆಗಳಿದ್ದಾವೆ. ಈ ಸಮಸ್ಯೆಯನ್ನು ಆದಷ್ಟು ಬೇಗ ಪರಿಹರಿಸಿ Gruhalakshmi ಯೋಜನೆ ಫಲಾನುಭವಿಗಳಿಗೆ ಹಣ ಜಮಾ ವರ್ಗಾವಣೆ ಮಾಡುವ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳುವುದು ಶಿಬಿರದ ಮುಖ್ಯ ಉದ್ದೇಶ. ಯಾರಿಗೆಲ್ಲ ಈ ಶಿಬಿರದಲ್ಲಿ ಭಾಗವಹಿಸಲಿದ್ದಾರೆ? ಓಕೆ, ರಾಜ್ಯದ ಪ್ರತಿ ಗ್ರಾಮ ಪಂಚಾಯಿತಿಯಲ್ಲಿ 3 ದಿನ ಕಾಲ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ನೇತೃತ್ವದಲ್ಲಿ ಈ ಶಿಬಿರವನ್ನು ಆಯೋಜಿಸಲಾಗಿದೆ. ನೆಕ್ಸ್ಟ್, ಮುಖ್ಯವಾಗಿ ಬಾಪೂಜಿ ಸೇವಾ ಕೇಂದ್ರದಲ್ಲಿ ಗಣತಂತ್ರ ನಿರ್ವಹಣೆ, ಅಂಗನವಾಡಿ ಕಾರ್ಯಕರ್ತರು, ಎಲೆಕ್ಟ್ರಿಕಲ್ ಡೆಲಿವರಿ ಆ್ಯಪ್, ಓಕೆ, ತಂಡ ಮತ್ತು ಇಂಡಿಯಾ ಪೋಸ್ಟ್ ಪೇಮೆಂಟ್ ಬ್ಯಾಂಕ್ ಹಾಗೂ ಇತರೆ ಪ್ರತಿನಿಧಿಗಳು ಶಿಬಿರವನ್ನು ಭಾಗವಹಿಸುತ್ತಾರೆ ಈ ತಿಳಿದು ಬಂದಿದೆ. ಈ ಶಿಬಿರದಲ್ಲಿ ಏನೆಲ್ಲ ಪರಿಶೀಲನೆ ಮಾಡುತ್ತಾರೆ? Gruhalakshmi ಫಲಾನುಭವಿಗಳಿಗೆ ಸಮಸ್ಯೆ ನಿವಾರಣೆ ಶಿಬಿರ ಕೆಲವು ಚಟುವಟಿಕೆಗಳನ್ನು ನಡೆಸಲಾಗುತ್ತದೆ.
ನೆಕ್ಸ್ಟು ಬ್ಯಾಂಕ್ ಖಾತೆಗೆ ತೆರೆಯುವುದು, ಆಧಾರ್ ಕಾರ್ಡ್ ಜೋಡಣೆ ಮಾಡುವುದು, eKYC update ಮಾಡುವುದು, Gruhalakshmi ಯೋಜನೆ ಸ್ಥಿತಿ ಪರಿಶೀಲನೆ ಮತ್ತು ಇನ್ನಿತರೆ ಸಮಸ್ಯೆಗಳನ್ನು ಸ್ಥಳದಲ್ಲಿಯೇ ಪರಿಹರಿಸ್ತಾರಂತೆ. ಒಂದ್ಸರಿ ಭೇಟಿ ಮಾಡಿ. ಓಕೆ, ಶಿಬಿರ ನಡೆದ ಸಮಯ ಮತ್ತು ದಿನಾಂಕ, ಡೇಟ್ ಆ್ಯಂಡ್ ಟೈಮ್ ನೋಡ್ಕೊಳ್ಳಿ. ಶಿಬಿರದ ಗ್ರಾಮ ಪಂಚಾಯತಿ ಕಚೇರಿಯಲ್ಲಿ ಡಿಸೆಂಬರ್ 27ರಿಂದ ಡಿಸೆಂಬರ್ 29ರವರೆಗೆ ನಡೀತಿದೆ. ಇನ್ನು 2 ಡೇಸ್ ಇದೆ, ಹೋಗಿ ಬೇಗನೆ ನೋಡ್ಕೊಳ್ಳಿ. ಬೆಳಗ್ಗೆ 29 9 ಗಂಟೆಯಿಂದ ಸಂಜೆ 5 ಗಂಟೆವರೆಗೂ ಇರುತ್ತೆ. ಎಲ್ಲ ಮಹಿಳೆಯರಿಗೂ ಶಿಬಿರದಲ್ಲಿ ಭಾಗವಹಿಸಿ Gruhalakshmi ಯೋಜನೆಯ ಏನೇ ಸಮಸ್ಯೆ ಇದ್ದರೂ ಪರಿಹರಿಸಿಕೊಳ್ಳಿ. ಈ ಶಿಬಿರದಲ್ಲಿ ಬೇಕಾಗುವ ದಾಖಲೆಗಳು ವಿವರ ನೋಡ್ಕೊಳ್ಳಿ. Gruhalakshmi ಯೋಜನೆಯ ಲಾಭ ಪಡೆಯದ ತೊಂದರೆ ಎದುರಿಸುತ್ತಿರುವ ಎಲ್ಲ ಮಹಿಳೆಯರು ತಮ್ಮ ಹಾಗೂ ಪ್ರತಿ ಆಧಾರ್ ಕಾರ್ಡ್, ಪಡಿತರ ಚೀಟಿ, ಬ್ಯಾಂಕ್ ಪಾಸ್ಬುಕ್ ಹಾಗೂ ಶಿಬಿರದಲ್ಲಿ ಪಾಲ್ಗೊಳ್ಳುವ ಫಲಾನುಭವಿಗಳಿಗೆ ಶಿಬಿರಗಳಿಗೆ ಕರೆ ತರುವ ವ್ಯವಸ್ಥೆ ಪಡೆದಾಗುತ್ತದೆ. ಓಕೆ, ಸಚಿವ ಪ್ರಿಯಾಂಕ್ ಖರ್ಗೆ ಹೇಳಿದ್ದಾರೆ. ಈ ಮಾಹಿತಿ ಇಷ್ಟ ಆದರೆ ಬೇಗನೆ ಬೇಗ ಹೋಗಿ ಏನಾನ ಸಮಸ್ಯೆ ಇದ್ದರೆ ನಿಮ್ಮ ಹೋಗಿ ಬಗೆಹರಿಸ್ಕೊಳ್ಳಿ. ಇನ್ನು 2 ಡೇಸ್ ಇದೆ, ಹೋಗಿ ಬೇಗನೆ ಬಗೆಹರಿಸ್ಕೊಳ್ಳಿ. ಇವತ್ತೇ ಹೋಗಿ ಭೇಟಿ ಮಾಡಿ ಯಾರಿಗೆಲ್ಲ ಅಮೌಂಟ್ ಬಂದಿಲ್ಲದವರು. ಓಕೆ, ಈ ವಿಡಿಯೋನ ಸಾಕಷ್ಟು ಜನಕ್ಕೆ ಶೇರ್ ಮಾಡಿ. ಇನ್ನೂ ಎಷ್ಟೋ ಜನಕ್ಕೆ ಅಮೌಂಟ್ ಕೂಡ ಟ್ರಾನ್ಸ್ಫರ್ ಆಗಿಲ್ಲ. ಇದನ್ನು ಹೋಗಿ ಒಂದು ಸ್ವಲ್ಪ ಸಮಸ್ಯೆ ಪರಿಹಾರ ಆದರೆ ಅವ್ರಿಗೂ ಕೂಡ ಅಮೌಂಟ್ ಬರ್ಬೋದು. ಇದೇ ರೀತಿ ನೋಡ್ತಾ ಇರಿ. ನಮ್ಮ ಯೂಟ್ಯೂಬ್ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಫೇಸ್ಬುಕ್ಕಲ್ಲೂ ಕೂಡ ಫಾಲೋ ಮಾಡ್ತಾಯಿರಿ. Take care, see you all in the next video. Bye.